Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಲ್ವಾ? ತಮ್ಮನೇಲಿ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಸ್ವಲ್ಪನಾದ್ರೂ ನಿಮಗೆ ಗೊತ್ತಾಗಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ನಾಳೆಯ ದಿನ ನರಕ ಚತುರ್ದಶಿ ಬಂದಿದೆ. ಅಂದರೆ ನಾಳೆ ದಿನ ದೀಪಾವಳಿ ಹಬ್ಬ, ನರಕ ಚತುರ್ದಶಿ ಬಂದಿದೆ ಅಲ್ವಾ? ನಾಳೆ ದಿನ ನೀವು ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲಿ ಈ ಚಿಕ್ಕದಾದಂಥ ಒಂದು ತಂತ್ರ ಪರಿಹಾರನ ನೀವು ಮಾಡಿ ನೋಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ಮಾತೆ ಮಹಾಲಕ್ಷ್ಮಿ ನಿಮಗೆ ಒಲಿದು ಬರ್ತಾರೆ ಅಂತ ಅನ್ನೋದು ನಾನು ನಾವು ಹೇಳೋದು ಬೇಡ, ನೀವು ಕಣ್ಣಾರ ನೀವೇ ಈ ಒಂದು ಕೆಲಸನ ಮಾಡಿ ನೋಡಿ. ಹೌದು ಫ್ರೆಂಡ್ಸ್, ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಈ ನಾಲ್ಕು ವಸ್ತುಗಳನ್ನ ಇಟ್ಟು ನೋಡಿ. ಈ ನಾಲ್ಕು ವಸ್ತುಗಳನ್ನ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಇಟ್ಟು ನೋಡೋದ್ರಿಂದ, ಅಂದರೆ ಸಾರಿ ಇಡೋದ್ರಿಂದ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ನಿಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಜೊತೆಗೆ ಮೇನಾಗಿ ಕಾಡುವಂತಹ ಆರ್ಥಿಕ ಸಮಸ್ಯೆ ಅಂತ ಅನ್ನೋದು ಕಾ ಬಗೆಹರಿಯುತ್ತೆ. ಜೊತೆಗೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಣ, ಐಶ್ವರ್ಯ, ಬಂಗಾರ ಪ್ರತಿಯೊಂದೂ ಸಹ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಚಿಕ್ಕ ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ನಿಮ್ಮ ಅಡುಗೆ ಮನೆಯಲ್ಲೇ ಇರುತ್ತೆ ಈ ನಾಲ್ಕು ಪದಾರ್ಥಗಳು, ನಾಲ್ಕು ವಸ್ತುಗಳು ನಿಮ್ಮ ಅಡುಗೆ ಮನೆಯಲ್ಲೇ ಇರುತ್ತೆ. ಅದನ್ನ ತಗೊಂಡು ನೀವು ಇವತ್ತು ಸಾ ನಾಳೆ ನಾಳೆ ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಇದನ್ನ ಇಟ್ಟರೆ ಸಾಕು ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ಪರಿಹಾರ ತುಂಬ ಸರಳ ಅಂತ ಅನ್ಸಿದ್ರು ಇದ್ರ ವರ್ಕ್ ಮಾಡುವಂತಹದ್ದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಅಂತ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿನ ನಾವು ಅಟ್ರಾಕ್ಷನ್ ಮಾಡಬೇಕು ಅಂತಂದರೆ ಇದೊಂದು ತಂತ್ರ ಮಾಡಿದ್ರೆ ಮಾತ್ರನೇ ಅದು ಸಾಧ್ಯ ಅಂತಲೇ ಹೇಳ್ಬೋದು. ಇದೊಂದು ತಂತ್ರನ ನೀವು, ಇದೊಂದು ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಸುಲಭವಾಗಿ ನಿಮ್ಮ ಮನೆಯ ಒಳಗಡೆ ಪ್ರವೇಶ ಮಾಡ್ತಾರೆ. ನೀವು ಬೇಡಿದ ಕೇಳಿದಂಥ ವರವನ್ನೆಲ್ಲವನ್ನು ಸಹ ಅವರು ಕರುಣಿಸ್ತಾರೆ ಅಂತಲೇ ಹೇಳ್ಬೋದು. ನೋಡಿ, ನಿಮ್ಮ ಮನೆಯ ಮುಖ್ಯದ್ವಾರದಲ್ಲಿ ಒಂದು ನಾಲ್ಕು ವಸ್ತುಗಳನ್ನು, ನಾಲ್ಕು ಪದಾರ್ಥನ ಇಟ್ಟು ಇಟ್ಟರೆ ಸಾಕು ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ, ಇದು ಸರಳವಾದಂಥ ಪರಿಹಾರ ಅಂತ ಅನ್ಸಿದ್ರು ಇದು ಮಾಡುವಂಥದ್ದು ಪವಾಡದ ಒಂದು ಚಮತ್ಕಾರದ ರೀತಿಯಲ್ಲಿ ಇದು ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನಾಳೆ ದಿನ ದೀಪಾವಳಿ ಹಬ್ಬ ಇದೆ ಅಲ್ವಾ, ನರಕ ಚತುರ್ದಶಿ. ನಾಳೆ ದಿನ ಮಾಡ್ಕೊಳ್ಳುವಂತಹ ಈ ಒಂದು ತಂತ್ರ ಪರಿಹಾರದಿಂದ ವರ್ಷವೆಲ್ಲ ನಿಮ್ಮ ಕಷ್ಟಗಳಿಗೆಲ್ಲ ಸಹ ಮುಕ್ತಿ ಹೊಂದುತ್ತೆ. ವರ್ಷವೆಲ್ಲವೂ ಸಹ ನಿಮಗೆ ಒಂದು ನೆಮ್ಮದಿ ಸುಖಕರವಾದಂಥ ಜೀವನನ ನೀವು ಮಾಡ್ಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೇಟ್ ಮಾಡೋದು ಬೇಡ. ನಾಳೆ ದಿನ ಮನೆಯ ಮುಖ್ಯ ದ್ವಾರದಲ್ಲಿ ಯಾವ ವಸ್ತುಗಳನ್ನ ಇಡೋದ್ರಿಂದ ನಾವು ಸಕಲ ಸಂಕಷ್ಟದಿಂದನೂ ಸಹ ನಾವು ಮುಕ್ತಿ ಪಡ್ಬೋದು ಅಂತ, ಮುಕ್ತಿ ಸಿಗುತ್ತೆ ನಮಗೆ, ಮುಕ್ತಿ ಪಡ್ಕೋಬೋದು ಅಂತ ಅನ್ನೋದನ್ನ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ನಾಳೆಯ ದಿನ ದೀಪಾವಳಿ ನರಕ ಚತುರ್ದಶಿಯ ದಿನ ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೋಡಿ, ನಾನು ನಿಮಗೆ ಇಲ್ಲಿ ಏನು ತೋರಿಸ್ತಾ ಇದ್ದೀನಿ, ಚಕ್ಕೆನ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ಇಲ್ಲಿ ಚಕ್ಕೆನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಚಕ್ಕೆನ ತೋರಿಸ್ತಾ ಇದ್ದೀನಿ ಅಲ್ವಾ, ಈ ಚಕ್ಕೆಯ ಪೌಡರ್ ಸಿಗುತ್ತೆ. ಇದಕ್ಕೆ ಸಿಲಿಕಾನ್ ಪೌಡರ್ ಅಂತ ಹೇಳಿ ಸಹ ಕರೀತಾರೆ. ಈ ಚಕ್ಕೆಯ ಪೌಡರ್ನ ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನಿಮ್ಮ ಮನೆಯ ಹೊಸ್ತಿಲಿನ ಮೇಲೆ ಇದನ್ನು ಉದುರಿಸೋದ್ರಿಂದ ಮಾತೆ ಮಹಾಲಕ್ಷ್ಮಿ ತುಂಬ ಸುಲಭವಾಗಿ ನಿಮ್ಮ ಮನೆಯೊಳಗೆ ಪ್ರವೇಶ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಚಕ್ಕೆ ಪೌಡರ್ನ ನೀವು ಅಂದರೆ ಸಾಯಂಕಾಲ ನೀವು ಪೂಜೆ ಪುರಸ್ಕಾರವೆಲ್ಲ ಮಾಡಿರ್ತೀರ ಅಲ್ವಾ, ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಹೊಸ್ತಿಲಿಗೆ ಅರ್ಶಿನ ಕುಂಕುಮ ಹಾಕಿ ಕೆ ಹೂಗಳನ್ನೆಲ್ಲ ಮುಡಿಸಿ ಅಲಂಕಾರ ಮಾಡಿದ್ದೀ ಅಂದರೆ ರಂಗೋಲಿ ಎಲ್ಲವನ್ನು ಸಹ ಹಾಕಿ ನೀವು ಪೂಜೆ ಮಾಡಿರ್ತೀರಲ್ವ, ಆ ಪೂಜೆ ಮಾಡಿದಂತಹ ಸಮಯದಲ್ಲಿ ಈ ಚಕ್ಕೆಯ ಒಂದು ಪೌಡರನ್ನು ಮಾಡ್ಕೊಳ್ಳಿ. ಈ ಚಕ್ಕೆಯಿಂದ ಪೌಡರ್ನ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಚಕ್ಕೆ ಪೌಡರೇ ಸಿಗುತ್ತೆ, ಅದನ್ನೇ ತೆಗೆದುಕೊಳ್ಳಿ. ಚಕ್ಕೆಯಿಂದ ಪೌಡರನ್ನು ಮಾಡಿಕೊಂಡು ಈ ಒಂದು ಪೌಡರ್ನ ನೀವು ನಿಮ್ಮ ಮನೆಯ ಹೊಸ್ತಿಲಿನ ಮೇಲೆ ಅಂದರೆ ಹೊಸ್ತಿಲಿನ ಮೇಲೆ ನೀವು ಹಾಕೋದ್ರಿಂದ ಮಾತೆ ಮಹಾಲಕ್ಷ್ಮಿ ತುಂಬ ಸುಲಭವಾಗಿ ನಿಮ್ಮ ಮನೆಯೊಳಗೆ ಪ್ರವೇಶ ಮಾಡ್ತಾರೆ ಅಂತಲೇ ಹೇಳ್ಬೋದು. ಈ ಚಕ್ಕೆ ಪೌಡರ್ನ ಹೊಸ್ತಿಲ ಮೇಲೆ ಹಾಕೋದ್ರಿಂದ ಹೊಸ್ ಸಾರಿ ಚಕ್ಕೆ ಪೌಡರ್ ಹೊಸ್ತಿಲ ಮೇಲೆ ಹಾಕೋದ್ರಿಂದ ಲಕ್ಷ್ಮಿಯ ಆಕರ್ಷಣೆಯಾಗುತ್ತೆ. ಲಕ್ಷ್ಮಿ ಆಕರ್ಷಣೆ ಆದಾಗ ಮಾತೆ ಮಹಾಲಕ್ಷ್ಮಿ ತುಂಬ ಸುಲಭವಾಗಿ ನಿಮ್ಮ ಮನೆಯ ಒಳಗಡೆ ಪ್ರವೇಶ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇದರಿಂದ ಮನೆಯಲ್ಲಿರುವಂಥ ದಾರಿದ್ರ್ಯಗಳಾಗಿರ್ಬೋದು, ಕಷ್ಟಗಳಾಗಿರ್ಬೋದು, ಹಣದ ಸಮಸ್ಯೆ ಅನ್ನೋದಾಗಿರ್ಬೋದು ಸಂಪೂರ್ಣವಾಗಿ ಬಗೆಹರಿತೆ ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದ ಮೇಲೆ ಸಮಸ್ಯೆಗಳಿರುತ್ತಾ? ಖಂಡಿತ ಇರಲ್ಲ ಫ್ರೆಂಡ್ಸ್. ಇದು ಮೊದಲನೇ ಟಿಪ್ಪು. ಎರಡನೇ ಟಿಪ್ ಹೇಳ್ಕೊಡ್ತೀನಿ ನೋಡಿ. ಹಾಂ ಫ್ರೆಂಡ್ಸ್, ಇದೊಂದು ಚಕ್ಕೆ ಪೌಡರ್ನ ನೀವು ಹಾಕೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ಜೊತೆಗೆ ಹಣ ಯಾವ ರೀತಿ ಆಕರ್ಷಣೆ ಅಂತ ಆಗುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಿಗೆ ನಿಮಗೆ ಅಷ್ಟರ ಮಟ್ಟಿಗೆ ಹಣ ನಿಮಗೆ ಬರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದರ ರಿಸಲ್ಟು ನಿಮಗೆ ಒಂದೇ ಒಂದು ದಿನದಲ್ಲೇ ಗೊತ್ತಾಗುತ್ತೆ. ಅಂದರೆ ಇಪ್ಪತ್ತ ನಾಲ್ಕು ಗಂಟೆಯಲ್ಲೇ ನೀವು ಒಂದು ಒಳ್ಳೆಯ ಶುಭ ಸಮಾಚಾರನ ತಿಳಿ ಅಂದರೆ ಒಂದು ಒಳ್ಳೆಯ ಶುಭ ಸಮಾಚಾರನ ತಿಳ್ಕೊತೀರಾ. ಅಂದರೆ ದುಡ್ಡಿನಲ್ಲಿ ಏನಾದರೂ ಸಮಸ್ಯೆ ಕಾಡ್ತಾ ಇದ್ದರೆ ನಿಮಗೆ ಒಂದು ದಿನದಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಒಂದ್ಸಲ ನಂಬಿಕೆ ಇಟ್ಟು ಮಾಡಿ ನೋಡಿ. ಇದರಲ್ಲಿ ಮಾಡುವಂತಹ ಒಂದು ಮಿರಾಕಲ್ ಪವಾಡನ ನೀವೇ ನಿಮ್ಮ ಕಣ್ಣಾರ ನೋಡಿ. ಹಾಂ ಫ್ರೆಂಡ್ಸ್, ಎರಡನೇ ಎರಡನೇ ಟಿಪ್ ಬಂದು ನೋಡಿ, ನಾನಿಲ್ಲಿ ನಿಮಗೆ ರಂಗೋಲಿಯ ಪೌಡರ್ನ ತೋರಿಸ್ತಾ ಇದ್ದೀನಿ. ನಾಳೆಯ ಸಾಯಂಕಾಲ ನೀವು ನಿಮ್ಮ ಮನೆಯ ಹೊಸ್ತಿಲಿನಲ್ಲಿ ನೀವು ಏನು ಮಾಡ್ತೀರಾ ಹೇಳಿ, ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿರ್ತೀರಲ್ವ, ಮಾಡಿ ನೀವು ಧೂಪ ದೀಪಗಳನ್ನ ಹಾಕಿರ್ತೀರಾ, ಗಂಧದ ಕಡ್ಡಿನ ಹಚ್ಚಿರ್ತೀರ ಅಲ್ವಾ. ಅಂತಹ ಸಮಯದಲ್ಲಿ ನೀವು ಈ ಒಂದು ರಂಗೋಲಿ ಪುಡಿಯಿಂದ ಒಂದು ಕೆಲಸನ ಬ ಮಾಡಬೇಕಾಗುತ್ತೆ. ಅಂದರೆ ಒಂದು ಅಂದರೆ ಈ ರಂಗೋಲಿಯಿಂದ ನೀವು ಒಂದು ಒಂದು ರಂಗೋಲಿನ ಹಾಕೋಬೇಕಾಗುತ್ತೆ. ಅದು ಯಾವ ರೀತಿ ಅಂತಂದರೆ, ನಿಮ್ಮ ಮನೆಯ ಹೊಸ್ತಿಲಿನ ಹೊರಗಡೆ ಕುತ್ಕೊಂಡು ನೀವು ಯಾವ ರೀತಿ ರಂಗೋಲಿ ಹಾಕ್ತೀರೋ ಅದೇ ರೀತಿ ಹೊಸ್ತಿಲಿನ ಕೆಳಗಡೆ ಎಡಗಡೆ ಬಂದು ಜಯ ಅಂತ ಬರೀರಿ, ಬಲಗಡೆ ಬಂದು ವಿಜಯ ಅಂತ ಬರೀರಿ. ಅಂದರೆ ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿರುವಂಥ ಹೊಸ್ತಿಲಿನ ಹೊರಗಡೆ ಕುತ್ಕೊಂಡು ನೀವು ಯಾವ ರೀತಿ ಮನೆಯ ಮುಂದೆ ರಂಗೋಲಿ ಬಿಡ್ತೀರೋ ಬಿಡ್ತೀರಲ್ವಾ, ಆ ಆ ಒಂದು ಸಂದರ್ಭದಲ್ಲಿ ಆ ಒಂದು ಇದರಲ್ಲಿ ಅಂದರೆ ಎಡಗಡೆ ಅಂದರೆ ಈ ಕಡೆ ಬಂದು ಅಂದರೆ ಎಡಗಡೆ ಬಂದು ಒಂದು ಎಡಗಡೆ ಬಂದು ಜಯ ಅಂತ ಬರೀರಿ. ಅಂದರೆ ಹೊಸ್ತಿಲಿನ ಕೆಳಭಾಗದಲ್ಲಿ ಜಯ ಅಂತ ಅನ್ನೋದನ್ನ ರಂಗೋಲಿಯಿಂದ ಬರಿಬೇಕಾಗುತ್ತೆ. ಜಯ ಅಂತ ಒಂದು ಕಡೆ ಬರೆದ್ರೆ ಇನ್ನೊಂದು ಕಡೆ ವಿಜಯ ಅಂತ ಬರಿಬೇಕಾಗುತ್ತೆ. ಈ ರೀತಿ ನೀವು ಬರೆಯೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ಈ ಈ ನಾಳೆ ನೀವು ಇದನ್ನ ಬರೆಯೋದ್ರಿಂದ ವರ್ಷವೆಲ್ಲ ನಿಮಗೆ ಹಣದ ಒಂದು ಸಮಸ್ಯೆನೇ ಬರಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟು ಅದ್ಭುತದಲ್ಲಿ ಅದ್ಭುತವಾದಂಥ ಪರಿಹಾರ ಇದು ಅಂತಲೇ ಹೇಳ್ಬೋದು. ಈ ರಂಗೋಲಿಯಿಂದ ನೀವು ಜಯ ವಿಜಯ ಅಂತ ಹಾಕೋದ್ರಿಂದ ನೀವು ಮುಟ್ಟಿದೆಲ್ಲವೂ ಸಹ ಒಳ್ಳೆಯದಾಗುತ್ತೆ. ಅಂದರೆ ನೀವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ನಿಮಗೆ ಯಶಸ್ಸು ಏಳಿಗೆ ಅಂತ ಸಿಗುತ್ತೆ. ನಿಮಗೆ ಯಾವುದೇ ಕೆಲಸ ಕೈ ಹಾಕಿದ್ರೂ ನಿಮಗೆ ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ಫ್ರೆಂಡ್ಸ್, ಇದೊಂದು ಮಿರಾಕಲ್ ಟಿಪ್ಪು, ಮಾಡಿ ನೋಡಿ. ಹಾಂ ಫ್ರೆಂಡ್ಸ್, ನೆಕ್ಸ್ಟ್ ನೀವು ನಾಳೆ ದಿನ ನಿಮ್ಮ ಹೊಸ್ತಿಲಿನಲ್ಲಿ ನೀವು ಮಣ್ಣಿನ ದೀಪದಿಂದ ನೀವು ದೀಪನ ಹಚ್ಚಿರ್ತೀರಲ್ವ, ಮಣ್ಣಿನ ದೀಪನ ನೀವು ಹೊಸ್ತಿಲ ಹತ್ರ ಆ ಕಡೆ ಒಂದು ಈ ಕಡೆ ಒಂದು ಹಚ್ಚಿ ಪೂಜೆ ಪುರಸ್ಕಾರಗಳನ್ನ ಮಾಡಿರ್ತೀರಲ್ವ, ಆ ಮಣ್ಣಿನ ದೀಪಕ್ಕೆ ನೀವು ತುಪ್ಪವನ್ನೇ ಹಚ್ಕೋಬೇಕಾಗುತ್ತೆ. ನೋಡಿ, ನಾನು ನಿಮಗೆ ಒಂದು ಮಣ್ಣಿನ ದೀಪನ ತೋರಿಸ್ತಾ ಇದ್ದೀನಲ್ವಾ, ಈ ಒಂದು ಮಣ್ಣಿನ ದೀಪಕ್ಕೆ ನೀವು ತುಪ್ಪವನ್ನು ಹಾಕಿ ನೀವು ದೀಪನ ಬೆಳಗಿ. ತುಪ್ಪವನ್ನು ನೀವು ಈ ಇದಕ್ಕೆ ದೀಪ ಅಂದರೆ ತುಪ್ಪನ ಈ ಒಂದು ದೀಪಕ್ಕೆ ಹಾಕಿ, ಅದರಲ್ಲೂ ನೀವು ಮಣ್ಣಿನ ದೀಪಕ್ಕೆ ಮಣ್ಣಿನ ಹಣತೆಗೆ ತುಪ್ಪವನ್ನು ಹಾಕಿ ಈ ರೀತಿ ನೀವು ದೀಪವನ್ನು ಬೆಳಗೋದ್ರಿಂದ ಮಾತೆ ಮಹಾಲಕ್ಷ್ಮಿಯ ಆಕರ್ಷಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿಗೆ ಬೆಣ್ಣೆ ಆಗಿರ್ಬೋದು, ಮೊಸರಾಗಿರ್ಬೋದು, ಹಾಲಾಗಿರ್ಬೋದು, ತುಪ್ಪ ಆಗಿರ್ಬೋದು, ಅರಿಶಿನ ಅರಿಶಿನ ಆಗಿರ್ಬೋದು, ಈ ಎಲ್ಲವೂ ಸಹ ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡುವಂತಹ ಒಂದು ಪದಾರ್ಥಗಳು ಅಂತಲೇ ನಾವು ಕರಿಬೋದು ಫ್ರೆಂಡ್ಸ್. ಯಾರ ಮನೆಯಲ್ಲಿ ಹಾಲು, ಬೆಣ್ಣೆ, ಮೊಸರು, ತುಪ್ಪ, ಅರಿಶಿನ ಇದೆಲ್ಲವೂ ಸಹ ಯಥೇಚ್ಛವಾಗಿರುತ್ತೋ ಅಂಥವರ ಮನೆಯಲ್ಲಿ ಹಣಕಾಸಿನ ಸಮಸ್ಯೆನೇ ಬರಲ್ಲ ಅಂತಲೇ ಹೇಳ್ಬೋದು. ಈ ಒಂದು ತುಪ್ಪದ ದೀಪನ ನೀವು ಹಚ್ಚೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಿಮಗೆ ಹಣದ ರೂಪದಲ್ಲಿ ನಿಮ್ಮ ಮನೆಗೆ ಬರ್ತಾರೆ, ಹಣ ಆಕರ್ಷಣೆ ಆಗುತ್ತೆ. ಅಂದರೆ ಮಾತೆ ಮಹಾಲಕ್ಷ್ಮಿಗೆ ತುಪ್ಪದಿಂದ ದೀಪವನ್ನು ಬೆಳಗೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಸಿಗುತ್ತೆ, ಮಾತೆ ಮಹಾಲಕ್ಷ್ಮಿ ಆಕರ್ಷಣೆ ಆಗ್ತಾರೆ ಅಂತಲೇ ಹೇಳ್ಬೋದು. ಇದರಿಂದ ವರ್ಷವೆಲ್ಲವೂ ಸಹ ನಿಮಗೆ ಎಲ್ಲದರಲ್ಲೂ ಮನೆಯಲ್ಲಿ ಅಂದರೆ ನಾಳೆ ನೀವು ಇದು ಮಾಡೋದ್ರಿಂದ ವರ್ಷವೆಲ್ಲ ನಾಳೆ ಮಾಡ್ತೀರಾ, ನೆಕ್ಸ್ಟ್ ಇನ್ನೊಂದು ವರ್ಷ ದೀಪಾವಳಿ ಹಬ್ಬ ಬರೋದ್ರ ಒಳಗಡೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಣ, ಐಶ್ವರ್ಯ, ಸಾರಿ ಸುಖ, ಶಾಂತಿ, ನೆಮ್ಮದಿ, ಹಣ, ಐಶ್ವರ್ಯ, ಯಶಸ್ಸು, ಪ್ರಗತಿ, ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಬರುತ್ತೆ, ಸಂಸಾರದಲ್ಲಿ ಒಂದು ಉತ್ಸಾಹ ಇರುತ್ತೆ, ಜಗಳ ಬರಲ್ಲ, ಹಣಕಾಸಿನ ಸಮಸ್ಯೆ ದೂರ ಆಗುತ್ತೆ, ಒಂದು ನೆಮ್ಮದಿ ವಾತಾವರಣ ಇರುತ್ತೆ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದ್ಭುತದಲ್ಲಿ ಇದೊಂದು ಅದ್ಭುತವಾದಂತಹ ಪರಿಹಾರ ಅಂತಲೇ ಹೇಳ್ಬೋದು.
ಹಾಂ ಫ್ರೆಂಡ್ಸ್, ನಾಲ್ಕನೇದಾಗಿ ಇದು ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಇದು ಒಂದನ್ನು ಬರೆದು ನೋಡಿ, ಯಾವ ರೀತಿ ಹಣ ಆಕರ್ಷಣೆ ಆಗುತ್ತೆ ಅಂತಂದರೆ, ಮಾತೆ ಮಹಾಲಕ್ಷ್ಮಿ ಯಾವ ರೀತಿ ನಿಮ್ಮ ಮನೆಗೆ ಬರ್ತಾರೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಅದು ಯಾವುದಪ್ಪ ರೆಮಿಡಿ ಅಂತ ನೀವು ಕೇಳೋದಾದರೆ ನೋಡಿ, ನಾನು ಇಲ್ಲಿ ನಿಮಗೆ ಒಂದು ಮಣ್ಣಿನ ಹಣತೆಯನ್ನು ತೋರಿಸ್ತಾ ಇದ್ದೀನಿ. ಈ ಒಂದು ಮಣ್ಣಿನ ಹಣತೆನ ತೆಗೆದುಕೊಳ್ಳಿ. ಇದಕ್ಕೆ ನೀವು ನೋಡಿ ಅರಿಶಿನ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ನೀವು ಈ ಮಣ್ಣಿನ ಹಣತೆಗೆ ಹಾಕೋಬೇಕಾಗುತ್ತೆ. ಇದಕ್ಕೆ ನೀವು ಗಾಜಿಂದ ಒಂದು ಬೌಲ್ ಆಗಿರ್ಬೋದು, ಇಲ್ಲ ಪ್ಲಾಸ್ಟಿಕ್ ಬೌಲ್ ಆಗಿರ್ಬೋದು, ಯಾವುದು ತಗೊಳ ತೆಗೆದುಕೊಳ್ಳೋಕೆ ಹೋಗ್ಬಾರ್ದು. ಮಣ್ಣಿನ ಒಂದು ದೀಪನೇ, ಮಣ್ಣಿನ ಹಣತೆನೇ ನೀವು ತೆಗೆದುಕೊಳ್ಬೇಕಾಗುತ್ತೆ. ಇದಕ್ಕೆ ಅರಿಶಿನ ನೀವು ಯಾವ್ದು ತೆಗೆದುಕೊಳ್ಬೇಕು ಅಂತಂದರೆ, ನೀವು ಪೂಜೆಗೆ ಅಂತ ಅಂದ್ಬಿಟ್ಟು ದೇ ಪೂಜೆಗೆ ಅಂತ ಬಳಸ್ತೀರ ನೋಡಿ, ಅನ್ ಆ ಅರಿಶಿಣನೇ ತೆಗೆದುಕೊಳ್ಬೇಕಾಗುತ್ತೆ. ಮನೆಯಲ್ಲಿ ಅಡುಗೆಗೆ ಬಳಸುವಂಥ ಅರಿಶಿನ ತೆಗೆದುಕೊಳ್ಳೋಕೆ ಹೋಗ್ಬಾರ್ದು. ಪೂಜೆಗೆ ಬಳಸುವಂಥ ಅರಿಶಿಣನೇ ತೆಗೆದುಕೊಳ್ಳಿ. ತೆಗೆದುಕೊಂಡು ಒಂದು ಸ್ಪೂನಷ್ಟು ಈ ಒಂದು ಮಣ್ಣಿನ ಹಣತೆಗೆ ಹಾಕ್ಕೊಳ್ಳಿ. ಅದಕ್ಕೆ ನೀವು ಸ್ವಲ್ಪ ಹಾಲು ಹಾಕ್ಕೊಳ್ಳಿ. ಒಂದು ಸ್ಪೂನು ಅಂದರೆ ಒಂದು ಸ್ಪೂನು ಅರಿಶಿನ ನೀವು ಹಾಕ್ಕೊಂಡ್ರೆ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ಳಿ. ಈ ಮೂರನ್ನು ಸೇರಿಸಿ ಮತ್ತು ಅರಿಶಿನ ಈ ಮೂರನ್ನು ಸೇರಿಸಿ ಒಂದು ಪೇಸ್ಟನ್ನಾಗಿ ಮಾಡ್ಕೊಳ್ಳಿ. ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ನಾಳೆ ಪೂಜೆ ಪುರಸ್ಕಾರಗಳನ್ನ ಮಾಡಿ ನೀವು ಲಕ್ಷ್ಮೀ ಮಾತೆನ ಬರ ಮಾಡ್ಕೊಳ್ತಾ ಇರ್ತೀರಲ್ವ, ಅಂತಹ ಸಮಯದಲ್ಲಿ ನೀವು ಈ ಅರಿಶಿನದಿಂದ ಒಂದು ಪೇಸ್ಟನ್ನು ಮಾಡಿಕೊಂಡು ನಿಮ್ಮ ಮನೆಯ ಮುಖ್ಯ ದ್ವಾರದ ಬಾಗಿಲಿನ ಮೇಲೆ ನೀವು ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೀರಿ. ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ನೀವು ನಿಮ್ಮ ಮನೆಯ ಬಾಗಿಲ ಮೇಲೆ ಬರೆಯೋದ್ರಿಂದ ಯಾವ ರೀತಿ ಮಾತೆ ಮಹಾಲಕ್ಷ್ಮಿ ಅಟ್ರಾಕ್ಷನ್ ಆಗ್ತಾರೆ ಅಂತಂದರೆ ನಾನು ಹೇಳೋದೇ ಬೇಡ ಫ್ರೆಂಡ್ಸ್. ನಿಮ್ಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಸ್ವಸ್ತಿಕ್ ಚಿಹ್ನೆಯನ್ನು ಬಾಗಿಲ ಮೇಲೆ ನೀವು ಬರೆದು ನೋಡಿ. ಈ ಅರಿಶಿಣದ ಪೇಸ್ಟಿನಿಂದ ನೀವು ಬಾಗಿಲ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ನೀವು ಬರೆಯೋದ್ರಿಂದ ವರ್ಷವೆಲ್ಲ ನಿಮಗೆ ಹಣಕಾಸಿನ ಸಮಸ್ಯೆನೇ ಬರಲ್ಲ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಆಹಾರ ದವಸ ಧಾನ್ಯಗಳ ಕೊರತೆ ಬರಲ್ಲ, ಬಂಗಾರ ತೆಗೆದುಕೊಳ್ಳುವಂತಹ ಒಂದು ಅದೃಷ್ಟ ಬರುತ್ತೆ, ಮನೆ ಮಾಡುವಂಥ ಅದೃಷ್ಟ ಬರುತ್ತೆ, ಮತ್ತು ಕಾರು ಗಾಡಿ ತೆಗೆದುಕೊಳ್ಳುವಂಥ ಅದೃಷ್ಟ ಅದೃಷ್ಟ ಬರುತ್ತೆ. ಸಾಲದ ಸಮಸ್ಯೆಯಿಂದ ಒದ್ದಾಡ್ತಾ ಇದ್ದರೆ ಸಾಲದ ಸಮಸ್ಯೆ ನಿವಾರಣೆ ಆಗುತ್ತೆ. ವ್ಯಾಪಾರ ವ್ಯವಹಾರ ಕುಂಠಿತವಾಗಿದ್ದರೆ ಅದೆಲ್ಲದರಲ್ಲೂ ನೀವು ಲಾಭಾಂಶನ ನೋಡ್ತೀರಾ. ಮಕ್ಕಳ ವಿದ್ಯಾಭ್ಯಾಸದ ಕೊರತೆ ಕಾಡ್ತಾ ಇದ್ದರೆ ಅದರಲ್ಲೂ ಸರಿ ಹೋಗುತ್ತೆ. ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಹೆಚ್ಚಾಗುತ್ತೆ. ಮನೆಯಲ್ಲಿ ಸದಸ್ಯರ ನಡುವೆ ಸದಸ್ಯರ ನಡುವೆ ಸದಸ್ಯರಿಗೆ ಪ್ರೀತಿ ಬಾಂಧವ್ಯ ಹೆಚ್ಚಾಗುತ್ತೆ. ನೀವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ನಿಮಗೆ ಯಶಸ್ಸು, ಏಳಿಗೆ, ಅಭಿವೃದ್ಧಿ ಕಾಣ್ತೀರಾ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟರ ಮಟ್ಟಿಗೆ ವರ್ಕ್ ಮಾಡುವಂಥ ಒಂದು ಚಮತ್ಕಾರದ ಒಂದು ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ನಾನು ಹಲವಾರು ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮನೆಯ ಮುಖ್ಯ ದ್ವಾರದಲ್ಲಿ ಸ್ವಸ್ತಿಕ್ ಚಿಹ್ನೆನ ಬರೆಯೋದ್ರಿಂದ ನಮಗೆ ಎಷ್ಟರ ಮಟ್ಟಿಗೆ ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ರಿಸಲ್ಟ್ನೇ ನೋಡ್ತೀವಿ ಅಂತ ನನ್ನ ಹಲವಾರು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಾಳೆ ದಿನ ದೀಪಾವಳಿ ನರಕ ಚತುರ್ ಚತುರ್ದಶಿ ಇದೆ. ನಾಳೆ ದಿನ ಈ ಒಂದು ನಾಲ್ಕು ಕೆಲಸನ ನೀವು ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ಮನೆಯೊಳಗೆ ಪ್ರವೇಶ ಮಾಡಿದ್ರು ಅಂತಂದರೆ ಖಂಡಿತ ನಿಮ್ಮ ಮನೆಯನ್ನ ಬಿಟ್ಟು ಹೊರಗಡೆ ಅವ್ರು ಹೋಗೋದೇ ಇಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆದರೆ ದುಡಿಯುವಂಥ ಕೆಲಸನ ನಾವು ಮಾಡ್ತಾನೇ ಇರಬೇಕು. ದುಡಿದೇನೆ ಮಾಡ್ದೇ ನಾವು ಮನೇಲಿ ಕುತ್ಕೊಬಿಟ್ಟು ಮಹಾಲಕ್ಷ್ಮಿ ಬರಲಿ ಮಹಾಲಕ್ಷ್ಮಿ ಬರಲಿ ಅಂತ ಅಂದರೆ ಖಂಡಿತ ಇದು ವರ್ಕ್ ಆಗಲ್ಲ ಫ್ರೆಂಡ್ಸ್. ಯಾಕೆ ಗೊತ್ತಾ? ನಾವು ದುಡಿದ್ರೆ ತಾನೇ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರೋದು. ನಾವು ಸೋಂಬೇರಿತನ ಕಲ್ತ್ಕೊಂಡು ಮನೇಲಿದ್ರೆ ಮಾತೆ ಮಹಾಲಕ್ಷ್ಮಿ ಬರ್ತಾರಾ? ಮಾತೆ ಮಹಾಲಕ್ಷ್ಮಿಗೆ ಚುರುಕಾಗಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡುವಂಥವ್ರು, ಸೋಂಬೇರಿತನ ಮಾಡದೇ ಇರುವಂಥವರೇ ಮಾತೆ ಮಹಾಲಕ್ಷ್ಮಿಗೆ ಪ್ರೀತಿಕಾರಕವಾದವರು ಅಂತಲೇ ಹೇಳ್ಬೋದು. ನಮ್ಮ ಹೆಣ್ಣು ಮಕ್ಕಳು ಸೋಂಬೇರಿತನ ಮಾಡೋಕ್ಕೆ ಹೋಗ್ಬಾರ್ದು. ಆದಷ್ಟು ನಾವು ಚುರುಕಾಗಿ ಮನೆಯಲ್ಲಿ ಎಲ್ಲವನ್ನು ಸ ಎಲ್ಲ ಒಂದು ಕೆಲಸ ಕಾರ್ಯಗಳನ್ನು ನಿಭಾಯಿಸ್ಕೊಂಡು ಪ್ರತಿಯೊಂದು ನೋಡಿಕೊಂಡು ನಾವು ಮ ಎಲ್ಲ ಕೆಲಸದಲ್ಲೂ ನಾವು ಮುನ್ನೆಚ್ಚರಿಕೆ ವಹಿಸ್ಕೊಂಡು ಪ್ರತಿಯೊಂದರಲ್ಲೂ ಸಹ ನಾವು ಉಳಿತಾಯ ಮಾಡಿಕೊಂಡು ಪ್ರತಿಯೊಂದು ಸಲ ಸಹ ನಾವು ಸಂಸಾರನ ನಾವು ಚೆನ್ನಾಗಿ ಇಟ್ಕೊಳ್ಳೋದ್ರಿಂದ ಮಾತ್ರ ಮಾತೆ ಮಹಾಲಕ್ಷ್ಮಿ ನಮಗೆ ಹೆಣ್ಮಕ್ಳಿಗೆ ಒಲಿತಾರೆ ಅಂತಲೇ ಹೇಳ್ಬೋದು. ಹೆಣ್ಮಕ್ಳನ್ನ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತಾರೆ ಅಲ್ವಾ? ಇದರಲ್ಲಿ ಹಾಕಿರುವಂತಹ ಎಲ್ಲ ವಸ್ತುಗಳು ಅರಿಶಿನ ಆಗಿರ್ಬೋದು, ಲಕ್ಷ್ಮಿಯ ಸ್ವರೂಪ. ಅಂದರೆ ಈ ಒಂದು ಅಣತೆಯಲ್ಲಿ ನೀವು ಈ ಅರಿಶಿನ ಹಾಕಿರ್ತೀರ. ಅಣತೆನ ನಾವು ಲಕ್ಷ್ಮಿಯ ಸ್ವರೂಪ ಅಂತ ಪರಿಗಣಿಸ್ತೀವಿ. ಅರಿಶಿನ ಹಾಕ್ತೀವಿ, ಅರಿಶಿನ ಮಾತೆ ಮಹಾಲಕ್ಷ್ಮಿಗೆ ಪ್ರೀತಿಕಾರಕವಾದದ್ದು, ಲಕ್ಷ್ಮಿಯ ಸ್ವರೂಪ ಅಂತ ಕರಿತೀವಿ. ಜೊತೆಗೆ ಹಾಲು, ತುಪ್ಪ ಇದು ಸಹ ಲಕ್ಷ್ಮಿಯ ಸ್ವರೂಪ ಅಂತ ಕರಿತೀವಿ. ಇದೆಲ್ಲವನ್ನೂ ಸಹ ನಾವು ಹಾಕಿ ಒಂದು ಪೇಸ್ಟನ್ನಾಗಿ ಮ ನಮ್ಮ ಮನೆಯ ಬಾಗಿಲಿನ ಒಂದು ಮುಖ್ಯ ದ್ವಾರದ ಮೇಲೆ ನಾವು ಬರೆಯೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಸುಲಭವಾಗಿ ಆಕರ್ಷಿತಳಾಗಿ ಮನೆಯ ಒಳಗೆ ಬರ್ತಾರೆ ಹೊರತು ಹೊರಗಡೆ ಹೋಗುವಂತಹ ಒಂದು ಯಾವುದೇ ಒಂದು ಒಂದು ಚಾನ್ಸ್ ಇಲ್ಲ ಅಂತಲೇ ಹೇಳ್ಬೋದು. ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ನಾಲ್ಕು ಕೆಲಸನ ನೀವು ನಾಳೆ ದಿನ ನಾಳೆ ದಿನ ದೀಪಾವಳಿ ಹಬ್ಬ, ಜಗತ್ತಲ್ಲೇ ದೀಪನ ಬೆಳೆಸ್ಕೊಂಡು ತುಂಬ ಸಡಗರ ಸಂಭ್ರಮದಿಂದ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡ್ತಾ ಇರ್ತೀವಿ ಅಲ್ವಾ? ನಾಳೆ ದಿನ ಅಂದರೆ ಧನ್ತರಿಸು ನಿನ್ನೆಯಿಂದ ಶುರುವಾಗಿದೆ. ನಿನ್ನೆಯಿಂದ ಐದು ದಿನಗಳ ಕಾಲ ನಮ್ಮ ದೀಪಾವಳಿ ಹಬ್ಬನ ಸೇಟುಸ್ಗಳು ತುಂಬ ವಿಜೃಂಭಣೆಯನ್ನು ಮಾಡ್ತಾರೆ. ಸೇಟುಸ್ಗಳು ವಿ ತುಂಬ ವಿಜೃಂಭಣೆಯಿಂದ ಮಾಡಿ ಮಾತೆ ಮಹಾಲಕ್ಷ್ಮಿಗೆ ಅಲಂಕಾರ ಮಾಡೋದಾಗಿರ್ಬೋದು, ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳೋದಾಗಿರ್ಬೋದು, ಮನೆಯ ಎಲ್ಲ ಸದಸ್ಯರು ಸೇರಿಕೊಂಡು ಒಟ್ಟುಗೂಡಿ ಪೂಜೆ ಪುರಸ್ಕಾರಗಳನ್ನ ಅವರು ಮಾಡಿಕೊಂಡು ತುಂಬ ಸಡಗರ ಸಂಭ್ರಮದಿಂದ ಆಚರಣೆ ಮಾಡೋದಕ್ಕೆ ಮಾತೆ ಮಹಾಲಕ್ಷ್ಮಿಗೆ ಅವರು ಒಲಿಯೋದು. ಮತ್ತು ಅದರಲ್ಲೂ ಕೆಲವೊಂದು ತಂತ್ರ ಪರಿಹಾರಗಳನ್ನು ಸಹ ಅವರು ಮಾಡ್ಕೋತಾರಂತೆ. ಮಾಡ್ಕೊಳ್ಳೋದ್ರಿಂದಲೇ ಮಾತೆ ಮಹಾಲಕ್ಷ್ಮಿ ಅವ್ರಿಗೆ ಒಲಿದು ಒಲಿಯೋದು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ನಾವು ಸಹ ನಾವು ನಿನ್ನೆಯಿಂದ ಮಾಡಲಿಲ್ಲ ಅಂತಂದ್ರೂ ಸಹ ನಾವು ನಾಳೆನಾದರೂ ಮಾಡ್ಕೊಳ್ಳೋಣ ಅಲ್ವಾ? ದೀಪಾವಳಿ ಹಬ್ಬ ನಾಳೆಯಿಂದ ಅವರು ಐದು ದಿನಗಳ ಕಾಲ ಧನ್ತರಿಸ್ ಅಂದರೆ ಧನತ್ರಯೋದಶಿ, ಧನತ್ರಯೋದಶಿ ದಿನ ಅವರು ಶುರು ಮಾಡಿದ್ರೆ ಇನ್ನು ಐದು ದಿನ ಅಂದರೆ ದೀಪಾವಳಿ ಹಬ್ಬ ಐದು ದಿನ ಮಾಡ್ತಾರೆ ಅವರು. ನಾವು ನಾಳೆಯಿಂದ ಶುರು ಮಾಡ್ಕೋತೀವಿ ಅಲ್ವಾ? ನರಕ ಚತುರ್ದಶಿಯಿಂದ ನಾವು ಶುರು ಮಾಡ್ತೀವಿ. ಅಂದರೆ ನಾಳೆ ನಾವು ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಂಡು ನೋಡಿ ಯಾವ ರೀತಿ ನಿಮಗೆ ಹಣ ಬರುತ್ತೆ, ಯಾವ ರೀತಿ ನಿಮ್ಮ ಮನೆಯಲ್ಲಿ ಒಂದು ಸಂತೋಷದ ಒಂದು ನೆಮ್ಮದಿ ವಾತಾವರಣ ಇರುತ್ತೆ. ಎಲ್ಲ ಕೆಲಸ ಕಾರ್ಯದಲ್ಲೂ ಜಯ ಜಯ ಯಶಸ್ಸು, ಏಳಿಗೆ, ಮನೆ ಅಭಿವೃದ್ಧಿ, ಮುಟ್ಟಿದೆಲ್ಲ ಚಿನ್ನವಾಗುತ್ತೆ, ಮುಟ್ಟಿದೆಲ್ಲ ಬಂಗಾರ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟರ ಮಟ್ಟಿಗೆ ಇದು ಚಮತ್ಕಾರದ ರೀತಿಯಲ್ಲಿ ಒಂದು ವರ್ಕ್ ಮಾಡುವಂಥ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಅರಿಶಿಣನ ನಾವು ಶುಭ ಕಾರ್ಯಗಳಲ್ಲಿ ಉಪಯೋಗಿಸ್ತೀರಿ ಉಪಯೋಗಿಸ್ತೀವಿ. ಮತ್ತು ಮ ಹೆಣ್ಣು ಮಕ್ಕಳಿಗೆ ಅರಿಶಿಣ ಅಂತಂದರೆ ಒಂದು ಮುತ್ತೈದರ ಸಂಕೇತ ಅಂತಲೇ ಹೇಳ್ಬೋದು. ಅರಿಶಿಣನ ಒಂದು ಮಂಗಳಕರವಾದಂಥ ವಸ್ತು ಅಂತ ಕೇ ಹೇಳ್ತೀವಿ. ಜೊತೆಗೆ ಅರಿಶಿಣದಿಂದ ನಾವು ಗುರುಬಲನ ಹೆಚ್ಚಿಸ್ಕೋಬೋದು ಅಲ್ವಾ? ಅರಿಶಿಣದಿಂದ ನಾವು ಗುರು ಅರಿಶಿಣನ ಬಳಸದೇ ಇರುವಂತಹ ಯಾವುದಾದ್ರೂ ಒಂದು ಕೆಲಸ ಕಾರ್ಯ ಇದೆಯಾ? ಖಂಡಿತ ಇಲ್ಲ. ನಾವು ಅಡುಗೆಗೂ ಸಹ ಅರಿಶಿಣ ಬಳಸ್ತೀವಿ. ಅದ್ರ ಜೊತೆಗೆ ನಾವು ಯಾವ ಯಾವುದೇ ಒಂದು ಶುಭ ಕಾರ್ಯ ಮಾಡೋಕ್ಕೂ ಸಹ ನಮಗೆ ಅರಿಶಿಣ ಇಲ್ಲ ಅಂತಂದರೆ ಆ ಕೆಲಸ ನಡೆಯೋದು, ಆ ಒಂದು ಶುಭ ಕಾರ್ಯ ನಡೆಯೋದೇ ಇಲ್ಲ ಅಂತಲೇ ಹೇಳ್ಬೋದು. ಅರಿಶಿಣ ಇದ್ರೇ ಯಾವುದೇ ಒಂದು ಶುಭ ಕಾರ್ಯಗಳು ಯಶಸ್ಸು ಏಳಿಗೆಯಿಂದ ಅದು ಆಗೋದು ಅಂತಲೇ ಹೇಳ್ಬೋದು. ಹಾಗಾಗಿ ಅರಿಶಿಣದಿಂದ ನಾವು ನಮ್ಮ ಗುರುಬಲವನ್ನು ಸಹ ಹೆಚ್ಚಿಸ್ಕೋಬೋದು, ಮಾತೆ ಮಹಾಲಕ್ಷ್ಮಿಯನ್ನು ಸಹ ನಾವು ಆಕರ್ಷಣೆ ಮಾಡ್ಕೋಬೋದು. ಹಾಗಾಗಿ ಆದಷ್ಟು ಮನೆಯಲ್ಲಿ ಅರಿಶಿಣ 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 ಆಗಿರ್ಬೋದು, ಹಾಲು, ಬೆಣ್ಣೆ, ತುಪ್ಪ ಆಗಿರ್ಬೋದು, ಇದು ಇದ್ಯಾವುದೂ ಸಹ ಖಾಲಿ ಆಗದೆ ಇರುವಂಥ ರೀತಿಯಲ್ಲಿ ನಮ್ಮ ಹೆಣ್ಮಕ್ಳು ನೋಡಿಕೊಂಡು ಮುನ್ನೆಚ್ಚರಿಕೆ ವಹಿಸಿ, ಮತ್ತು ಉಪ್ಪಾಗಿರ್ಬೋದು, ಅಕ್ಕಿ ಆಗಿರ್ಬೋದು, ಈ ರೀತಿ ಇರುವಂಥ ಪದಾರ್ಥಗಳನ್ನ ಮುನ್ನೆಚ್ಚರಿಕೆ ವಹಿಸ್ಕೊಂಡು ಮುಂಚಿತವಾಗಿ ನಾವು ತಂದು ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ರೆಮಿಡಿನ ನೀವು ನಾಳೆ ದಿನ ಮಾಡಿ ನೋಡಿ. ಈಗ ಹೇಳ್ಕೊಟ್ಟು ಹೇಳಿರುವಂಥ ಈ ನಾಲ್ಕು ತಂತ್ರ ಪರಿಹಾರಗಳನ್ನ ನೀವು ಮಾಡಿ ನೋಡಿ, ಯಾವ ರೀತಿ ಇದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮಗೆ ಯಾವುದಾದ್ರೂ ಒಂದು ಹಣ ಹಣದ ರೂಪದಲ್ಲಿ ನಿಮ್ಮ ಮನೆಗೆ ಬರಲಿಲ್ಲ ಅಂತಂದರೆ ನೋಡಿ ಫ್ರೆಂಡ್ಸ್, ಖಂಡಿತ. ಆದರೆ ನೀವು ಮಾಡ್ಕೊಳ್ಳೋಕೆ ಬೇಕಾಗಿರೋದು ಬಕ್ ನಂಬಿಕೆ, ಭಕ್ತಿ, ಶ್ರದ್ಧೆ. ನಂಬಿಕೆ ಇಟ್ಟು ಇದೊಂದು ತಂತ್ರ ಪರಿಹಾರನ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಆ ಫ್ರೆಂಡ್ಸ್, ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಸಹ ನಿಮಗೆ ಹೇಳ್ತಾನೆ ಇರ್ತೀನಿ ಫ್ರೆಂಡ್ಸ್, ನಾವು ದುಡಿಯುವಂಥ ಕೆಲಸನ ನಾವು ಮಾಡ್ತಾ ಇರಬೇಕು. ದುಡಿದ್ರೇ ಅಲ್ವಾ ನಮಗೆ ನಾವು ಜೀವನ ಮಾಡೋಕ್ಕಾಗೋದು. ಹೌದು, ದುಡಿದೇನೆ ಮನೇಲಿ ಕೂತ್ಕೊಂಡು ಲಕ್ಷ್ಮಿ ಬರಲಿ ಲಕ್ಷ್ಮಿಯೇ ಬರಲಿ ಅಂತ ಹೇಳಿದ್ರೆ ಬರ್ತಾರಾ? ಖಂಡಿತ ಇಲ್ಲ. ನಾವು ದುಡಿಯುವಂಥ ಕೆಲಸನ ಮಾಡ್ತಾ ಇರಬೇಕು. ಅದರಲ್ಲೂ ನಮ್ಮ ಹೆಣ್ಣು ಮಕ್ಕಳು ಮನೆಯಲ್ಲಿ ಲಕ್ಷ್ಮೀ ಪೂಜೆಯೂ ಸಹ ನಾವು ಮಾಡಿಕೊಂಡು, ಮನೆ ದೇವ್ರನ್ನೂ ಸಹ ಪೂಜೆಗಳನ್ನ ನಾವು ಮಾಡಿಕೊಂಡು ಬರೋದ್ರಿಂದ ಮಾತ್ರ ಮಾತೆ ಮಹಾಲಕ್ಷ್ಮಿ ಬರ್ತಾರೆ ಮನೆಗೆ ಅಂತಲೇ ಹೇಳ್ಬೋದು. ಜೊತೆಗೆ ದುಡ್ದ ಬರೀ ದುಡ್ದು ಬಿಟ್ರೆ ಆಗೋಯ್ತಾ? ಈಗ ದುಡ್ದು ಬಿಟ್ಟು ಹಣನ ನೀವು ತಗೊಂಡು ಬರ್ತೀರಾ ಮನೆಗೆ, ತಂದರೆ ಆಗೋಯ್ತಾ ಫ್ರೆಂಡ್ಸ್? ಖಂಡಿತ ಇಲ್ಲ. ಆ ತಂದಂತಹ ದುಡ್ಡು ನಮಗೆ ಕೈಯಲ್ಲಿ ಉಳಿಬೇಕು ಅಂದರೆ ಖರ್ಚೆಲ್ಲ ಕಡಿಮೆ ಆಗಿ ಎಲ್ಲ ದುಡ್ಡು ಸಹ ಕೈಯಲ್ಲಿ ಉಳಿದಾಗ ಮಾತ್ರ ನಾವು ದುಡ್ದಿದ್ದಕ್ಕೆ ಒಂದು ಸಾರ್ಥಕ ಅಂತ ಆಗೋದು ಅಲ್ವಾ? ದುಡ್ದಂಥ ದುಡ್ಡೆಲ್ಲ ತಗೊಂಡು ಬಂದ್ಬಿಟ್ಟು ನಾವು ದರ್ಬಾರಾಗಿ ಮನೇಲಿ ಎಲ್ಲದರಲ್ಲೂ ಖರ್ಚು ಮಾಡಿಬಿಟ್ಟು ಆಮೇಲೆ ದುಡ್ಡೇ ಇಲ್ಲ ಅಂತಂದರೆ ನಾವು ಮಾತೆ ಮಹಾಲಕ್ಷ್ಮಿಗೆ ಬೈದರೆ ಅದಾಗುತ್ತಾ? ಖಂಡಿತ ಇಲ್ಲ ಅಲ್ವಾ? ದುಡಿಯೋ ಕೆಲಸನ ನಾವು ದುಡಿತಾ ಇರಬೇಕು. ಮಾಡುವಂತಹ ಕೆಲವೊಂದು ಚಿಕ್ಕ ತಂತ್ರ ಪರಿಹಾರಗಳನ್ನ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಾವು ದುಡ್ದಂಥ ದುಡ್ಡು ಎಲ್ಲ ದುಡ್ದಂಥ ದುಡ್ಡಲ್ಲಿ ಖರ್ಚೆಲ್ಲವೂ ಸಹ ಕಡಿಮೆ ಆಗಿ ಎಲ್ಲ ದುಡ್ಡು ನಮ್ಮ ಕೈಲಿ ಉಳಿಯುತ್ತೆ ಅಂತಲೇ ಹೇಳ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ನಾಲ್ಕು ತಂತ್ರ ಪರಿಹಾರಗಳನ್ನ ನೀವು ನಾಳೆ ದಿನ ಮನೆಯಲ್ಲಿ ಮಾಡ್ಕೊಂಡು ನೋಡಿ. ಇದು ಎಷ್ಟರ ಮಟ್ಟಿಗೆ ನಿಮಗೆ ಚಮತ್ಕಾರದ ರೀತಿಯಲ್ಲಿ ಇದು ವರ್ಕ್ ಆಗುತ್ತೆ ಅಂತ ಅನ್ನೋದ್ರೆ, ಇದು ನೋಡೋಕ್ಕೆ ತುಂಬಾ ಸರಳ ಅಂತ ಅನಿಸಿದ್ರು ಇದ್ರ ಪವಾಡ ಮಾತ್ರ ತುಂಬ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಾನಂತೂ ನಾಳೆ ದಿನ ಇದೆಲ್ಲವನ್ನು ಸಹ ಮಾಡ್ತೀನಿ. ನೀವು ಸಹ ನಮ್ಮ ಫ್ಯಾಮಿಲಿ ಅಂತ ಅಂದಮೇಲೆ ನೀವು ಸಹ ಇದೆಲ್ಲವನ್ನು ಮಾಡಿಕೊಂಡು ನಿಮ್ಮಲ್ಲಿರುವಂತಹ ಹಲವಾರು ರೀತಿಯ ಸಮಸ್ಯೆಗಳಿರುತ್ತೆ, ಆ ಹಲವಾರು ರೀತಿಯ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖಕರವಾದಂಥ ಜೀವನನ ನಿಮ್ಮದಾಗಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನಮ್ಮ ಒಂದು ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಮತ್ತೊಂದು ಒಳ್ಳೆಯ ಒಂದು ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಮತ್ತೆ ಹೇಳ್ತಾ ಇದ್ದೀನಿ, ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ನೋಡೋದ್ರಿಂದ ನಮ್ಮ ಒಂದು ಚಾನಲ್ಗೆ ಎಂಕರೇಜ್ ಕೊಟ್ಟಾಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡೋ ನೋಡಿದ್ರೆ ಅದು ನಿಮಗೇ ಲಾಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ನೋಡೋದ್ರಿಂದ ನಾವು ಯಾವುದೇ ಒಂದು ವೀಡಿಯೋ ಹಾಕಿದ್ರು ತಕ್ಷಣ ನೀವು ಅದನ್ನ ವಾಚ್ ಮಾಡ್ಬೋದು ಅಲ್ವಾ. ಹಾಗಾಗಿ ನಿಮ್ಮೆಲ್ಲರಿಗೂ ಉಪಯೋಗವಾಗುವಂಥ ಒಂದು ಒಳ್ಳೆ ರೆಮಿಡಿಗಳ ಜೊತೆ ನಾವು ಬರ್ತೀವಿ ಅಂತ ಅಂದಾಗ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದನೇ ನಮಗೂ ಸಂತೋಷ, ನಿಮಗೂ ಸಂತೋಷ ಅಂತ ಹೇಳ್ತಾ ಒಂದು ನಾಳೆ ದಿನ ಎಲ್ಲರೂ ಪ್ರತಿಯೊಬ್ಬರೂ ಸಹ ಈ ಒಂದು ರೆಮಿಡಿನ ಮಾಡಿಕೊಂಡು ನಿಮಗೂ ಸಹ ಒಳ್ಳೆಯದಾಗಲಿ, ನಮಗೂ ಸಹ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಒಂದು ಬ್ಲಾಗನ್ನು ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.